ಮುಖ್ಯ ಗುರುಗಳೇ, ಮುಖ್ಯ ಅತಿಥಿಯರೇ ಹಾಗೂ ಎಲ್ಲ ಶಿಕ್ಷಕವೃಂದದವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ಗುರು ಹಿರಿಯರೇ ಹಾಗೂ ನನ್ನ ಎಲ್ಲ ಪ್ರೀತಿಯ ಜನರೇ, ನಿಮಗೆಲ್ಲರಿಗೂ ನನ್ನ ಮೊದಲನೆಯದಾಗಿ ನನ್ನ ನಮಸ್ಕಾರಗಳು. ಏನಪ್ಪಾ ಅಂದ್ರೆ, ಗೆಳೆತನದ ಉಯ್ಯಾಲೆಯಲ್ಲಿ ತೇಲಾಡಿ ಶಿಕ್ಷಕರ ಅನುಭವದ ಮಾತನ್ನು ಕೇಳಿ ಈ ಹಿಂದಿನ ನೆನಪುಗಳನ್ನು ಹೊತ್ತು ತಂದಿದೆ ಈ ಬೀಳ್ಕೊಡುಗೆ. ಶಿಕ್ಷಕರು ನಮಗೆ ಶಾಲೆ ಎಂದ ತಕ್ಷಣ ನಮಗೆ ಮೊದಲು ನೆನಪಿಗೆ ಬರುವುದು ಶಿಕ್ಷಕರು. APJ Abdul Kalam ಅವರು ಶಿಕ್ಷಕರ ಬಗ್ಗೆ ಒಂದು ಮಾತನ್ನ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ, ಒಂದು ರಾಷ್ಟ್ರವು ಭ್ರಷ್ಟಾಚಾರ ಮುಕ್ತ ಒಂದು ಸುಂದರ ರಾಷ್ಟ್ರವಾಗಬೇಕಾದರೆ ಮೊದಲು ಸಮಾಜದ ಸದಸ್ಯರಾದವರು ಅವಶ್ಯಕ. ಅವರು ತಂದೆ, ತಾಯಿ ಮತ್ತು ಶಿಕ್ಷಕರು. ಇವರೇ ಸಮಾಜದ ಒಂದು ಸುಂದರತ್ವವನ್ನು ಕಾಪಾಡಿಕೊಳ್ಳುವುದು ಮೂಲ ಅವಶ್ಯಕ ಎಂದು APJ Abdul Kalam ಅವರು ಹೇಳಿದ್ದಾರೆ. ಒಬ್ಬ ಶಿಲ್ಪಿಯು ಒಂದು ಕಲ್ಲನ್ನ ತಂದು ಅದನ್ನ ಕಟಿದು ಕಟಿದು ಒಂದು ಮೂರ್ತಿಯನ್ನಾಗಿಸಿ ಅದಕ್ಕೆ ಒಂದು ಸುಂದರವಾದ ರೂಪವನ್ನು ಕೊಡುತ್ತಾನೆ. ಅದರ ಹಿಂದೆ ಎಷ್ಟು ಪರಿಶ್ರಮವಿರುತ್ತದೆ ಎಂದು ನಿಮಗೆಲ್ಲ ತಿಳಿದೇ ಇದೆ. ಹಾಗೆ ಶಿಕ್ಷಕರು ನಮ್ಮನ್ನ ಕಲ್ಲನ್ನಾಗಿದ್ದ ನಮ್ಮನ್ನ ಕಟ್ಟಿದು ಕಟ್ಟಿದು ಒಂದು ಮೂರ್ತಿಯನ್ನಾಗಿಸಿ ಒಂದು ಸುಂದರ ರೂಪವನ್ನ ನಮಗೆ ಕೊಡುತ್ತಾರೆ. ಹಾಗೆ ಸಮಾಜದಲ್ಲಿ ಬೆಳೆಯುವಂತೆ ಮಾಡ್ತಾರೆ. ನಮ್ಮ ಎಲ್ಲ ತಪ್ಪುಗಳನ್ನೆಲ್ಲ ತಿದ್ದಿ ತೀಡಿ ನಮ್ಮನ್ನ ಸಮಾಜದಲ್ಲಿ ಎತ್ತರಕ್ಕೆ ಬೆಳೆಯುವಂತೆ ಮಾಡ್ತಾರೆ. ನಮ್ಮ ಬದುಕಿನ ದಾರಿಗೆ ದಾರಿ ತೋರಿದ ಗುರುಗಳು ನೀವು, ಜ್ಞಾನದ ಬೆಳಕನ್ನ ಹರಿಸಿದ ಜ್ಞಾನಿಗಳು ನೀವು, ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿದ ಶಿಲ್ಪಿಗಳು ನೀವು. ನಿಮ್ಮನ್ನ ನಾನು ನನ್ನ ಕೊನೆ ಉಸಿರಿರುವರೆಗೂ ಎಂದೂ ಮರೆಯಲು ಸಾಧ್ಯವಿಲ್ಲ. ಯಾರೋ ಒಬ್ರು ಹೇಳ್ತಾರೆ, 1000 ದಿನ ಪುಸ್ತಕದಲ್ಲಿ ತೊಡಗುವುದಕ್ಕಿಂತ ಒಂದು ದಿನ ಒಬ್ಬ ಶಿಕ್ಷಕನ ಜೊತೆ ಮಾತನಾಡಿ, ಆಗ ನಿಮ್ಮ ಜನ್ಮ ಸಾರ್ಥಕವಾಗುವುದು ಅಂತ ಹೇಳ್ತಾರೆ. ನಾನು ಒಂದು ದಿನ ಅಲ್ಲ, ಒಂದು ವರ್ಷ ಕಳೆದಿದ್ದೇನೆ ಅಂತಹ ಶಿಕ್ಷಕರ ಜೊತೆ. ನಾನು ರವಿ ಸರ್ ಅವರ ವಿದ್ಯಾರ್ಥಿನಿ ಎಂದು ಹೇಳಲು ನನಗೆ ಹೆಮ್ಮೆ ಆಗುತ್ತದೆ. ಅಂತಹ ಅವರ ವಿದ್ಯಾರ್ಥಿನಿ ಆಗಲು ನಾನು ಅದೃಷ್ಟ ಮಾಡಿದ್ದೇನೆ. ಒಂದು ವರ್ಷ ಕಾಲ ಅವರ ಕೈಯಲ್ಲಿ ನಾನು ವಿದ್ಯೆಯನ್ನು ಪಡೆದುಕೊಂಡಿದ್ದೇನೆ ಎಂದು ನಾನು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ. ಒಂದು ಪ್ರೀತಿ ಇಲ್ಲದೆ ಹೂವು ಬೆಳೆಯುವುದು ಹೇಗೆ? ಮೋಡ ಕಟ್ಟುವುದು ಹೇಗೆ? ಹನಿ ಒಡೆದು ಮೋಡ ಇಳೆಗೆ ಬರುವುದು ಹೇಗೆ? ಹಾಗೆ ಪ್ರೀತಿಯನ್ನೇ ತಮ್ಮ ಬದುಕಿನ ಉಸಿರಾಗಿಸಿಕೊಂಡು ಬದುಕ್ತಾ ಇರೋ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಶಿಕ್ಷಕರು ರವಿ ಚಿನಗುಂಡೆ ಶಿಕ್ಷಕರು. ಅಂತಹ ಪ್ರೀತಿಯ ಶಿಕ್ಷಕರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕೆಂದು ನಾವು ನಿಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಅವರು ಒಂದು ಈ ಶಾಲೆಯಿಂದ ಇನ್ನೊಂದು ಶಾಲೆಗೆ ವರ್ಗಾವಣೆ ಆಗ್ತಿದಾರ. ಅವರ ಈ ಶಾಲೆಗೆ ಕೊಟ್ಟಂತಹ ಪರಿಶ್ರಮವನ್ನ, ಅವರ ಪರಿಶ್ರಮವನ್ನ ನಾವು ಎಂದೂ ಮರೆಯೋಕ್ಕಾಗಲ್ಲ. 13 ವರ್ಷ ಈ ಶಾಲೆಯಲ್ಲಿ ಅವರು ಶ್ರಮಪಟ್ಟು ದುಡಿದಿದ್ದಾರೆ.
ಹಾಗೆ ಈ ಗಣಿಯಲ್ಲಿರ್ತಕ್ಕಂಥ ಮಕ್ಕಳನ್ನೆಲ್ಲ ಅಕ್ಷರಸ್ಥರನ್ನಾಗಿ ಮಾಡಿದ್ದಾರೆ. ಹಾಗೆ ಈ ಶಾಲೆಯನ್ನ ಬಿಟ್ಟು ಇನ್ನೊಂದು ಶಾಲೆಗೆ ವರ್ಗಾವಣೆ ಆಗ್ತಿದ್ದಾರ. ಅಲ್ಲಿ ಇಲ್ಲಿ ನಮ್ಮ ಜೊತೆ ಬೆರೆತಂತ ಹಾಗೆ ಅಲ್ಲಿ ಅಂತಹ ಮಕ್ಕಳ ಜೊತೆ ಬೆರೀಲಿ, ಅವರ ಜೀವನ ತುಂಬಾ ಸುಖ ಸಂಪತ್ತು ಖುಷಿಯಿಂದ ತುಂಬಿರಲಿ, ಅವರ ಜೀವನ ಕೂಡ ಖುಷಿ ಖುಷಿಯಿಂದ ತುಂಬಿರಲಿ ಎಂದು ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸುತ್ತೇನೆ.